ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಅಸೂಯ ಮನೋಭಾವನೆ, ಜೆಲಸಿ ಅನ್ನುವ ಒಂದು ಟಾಪಿಕ್ ಬಗ್ಗೆ ಸೈಕಾಲಜಿ ಏನು ಹೇಳುತ್ತೆ. ಸೊ ನಿಮ್ಮ ಸುತ್ತಮುತ್ತ ಈ ಥರ ಜನರು ನೀವು ಅಬ್ಸರ್ವ್ ಮಾಡಿರ್ತೀರ, ಈ ಥರ ನಿಮ್ಮ ಲೈಫ್ನಲ್ಲಿ ಇರ್ತಾರೆ. ಗೊತ್ತಿಲ್ಲದಿರೋರು ನಿಮ್ಮ ಮೇಲೆ ಜೆಲಸಿ ಆ್ಯಕ್ಚುಲಿ ಇಟ್ಕೊಳ್ಳೋದಿಲ್ಲ. ನಿಮ್ಮ ಬಗ್ಗೆ ಜೆಲಸಿ ಇಟ್ಕೊಳ್ಳೋದು, ಅಸೂಯ ಮನೋಭಾವನೆ ಇಟ್ಕೊಳ್ಳೋದು ಗೊತ್ತಿರೋ ಜನನೇ ಜನನೇ ಆಗಿರ್ತಾರೆ ಅಲ್ವಾ? ಸೊ ಇಂಥ ಜನರನ್ನ ಹೇಗೆ ಗುರ್ತಿಡಿಯುವುದು? ಅಕಾರ್ಡಿಂಗ್ ಟು ಸೈಕಾಲಜಿ ಹೆಂಗೆ ತಿಳ್ಕೊಳ್ಳೋದು ಇವರು ನಿಮ್ಮ ಬಗ್ಗೆ ಈ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ದಾರೆ, ಅವ್ರಿಗೆ ನಿಮ್ಮ ಮೇಲೆ ಜೆಲಸಿ ಇದೆ ಅಂತ ಹೇಗೆ ತಿಳ್ಕೊಳ್ಳೋದು? ಈ ವಿಡಿಯೋದಲ್ಲಿ ಎಲ್ಲಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಬರ್ತೀನಿ. ಯಾವ ಯಾವ ಬಿಹೇವಿಯರ್ ಪ್ಯಾಟರ್ನ್ ಇವರಲ್ಲಿ ನೀವು ನೋಡ್ತೀರಾ, ಅವರು ವರ್ತಿಸುವುದು ನಿಮ್ಗೆ ಹೇಗೆ ಗೊತ್ತಾಗುತ್ತೆ, signs of jealousy towards you ಅನ್ನುವ ಟಾಪಿಕ್. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು, ಅಥವಾ ನೀವು ಆಫೀಸ್ಗಾದರೂ ಬಂದು ಅಪಾಯಿಂಟ್ಮೆಂಟ್ನ ಪಡಿಬೋದು. ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ನೀವು ಮಾಡ್ಬೋದು. ಪಾಯಿಂಟ್ ನಂಬರ್ ಒನ್ ಏನಾಗುತ್ತೆ ಅಂದರೆ ಸ್ಲೋ ರಿಯಾಕ್ಷನ್ ಅಂತ ಹೇಳ್ತೀವಿ. ಸ್ಲೋ ರಿಯಾಕ್ಷನ್ ಅಂದರೆ ನೀವೇನೋ ಒಂದು ಒಳ್ಳೆಯ ನ್ಯೂಸ್ ಹೇಳ್ತೀರ ಅವ್ರಿಗೆ. ನಿಮ್ಮ ಒಂದು ಈಗ ಒಂದು ಖುಷಿನ ಶೇರ್ ಮಾಡ್ಕೊಳ್ಳೋದು ನಾವು ಗೊತ್ತಿರೋರ ಹತ್ರನೇ. ಹಿಂಗೆ ನಾವೇನೋ ತೊಗೊಂಡ್ವಿ, ಈ ಥರದೊಂದು ಫ್ಲ್ಯಾಟ್ ತೊಗೊಂಡ್ವಿ, ಈ ಥರದೊಂದು ಮನೆ ತೊಗೊಂಡ್ವಿ, ಈ ಥರ ಏನೋ ಒಂದು ಒಂದು ಸಕ್ಸಸ್ನ ನೀವು ಗೊತ್ತಿರೋರ ಹತ್ರನೇ ಶೇರ್ ಮಾಡ್ಕೊಳ್ತೀರಾ. ಅವ್ರು ನಿಮ್ಮ ನೇಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು. ಸೊ ಅವ್ರ ಹತ್ರ ನೀವು ಶೇರ್ ಮಾಡಿಕೊಂಡಾಗ ಅವರ ರಿಯಾಕ್ಷನ್ ಸ್ಲೋ ಆಗಿರುತ್ತೆ. ನೀವು ಅದನ್ನು ಹಂಚ್ಕೊಂಡಾಗ ಅವರು ಯಾವ ರೀತಿಯಾದ ಎಕ್ಸ್ಪ್ರೆಷನ್ನ ಕೊಡ್ತಾ ಇದ್ದಾರೆ ಅನ್ನೋದ್ರಲ್ಲೇ ನಿಮಗೆ ಗೊತ್ತಾಗೋಗುತ್ತೆ ಅವರು ನಿಮ್ಮ ಮೇಲೆ ಜೆಲೆಸಿ ಇಟ್ಕೊಂಡಿದ್ದಾರೋ ಇಲ್ವೋ ಅಂತ. ಇದು ನನ್ನ ಪರ್ಸ್ನಲ್ ಅನುಭವದಲ್ಲೂ ನಾನು ಹೇಳಬೇಕು. ಈಗ ನಾನೇನೋ ಒಂದು ತೊಗೊಂಡಿದ್ದೀನಿ, ಅದು ನಾನು ಒಬ್ರಿಗೆ ತೋ ಈಗ ಒಂದು ಸೀರೆ ತೊಗೊಂಡ್ರು ನಾವು ಏನು ಮಾಡ್ತೀವಿ, ಅದನ್ನು ಬೇರೆಯವ್ರ ಹತ್ರ ತೋರ್ಸೋಕೆ ಇಷ್ಟಪಡ್ತೀವಿ, ಈ ಥರದ್ದೊಂದು ಸ್ಯಾರಿ ತೊಗೊಂಡ್ವಿ ಅಂತ. ಎಷ್ಟೋ ಜನ ಏನು ಹೇಳ್ತಾರೆ ಅಂದರೆ, ಕೆಲವು ಜನ ನಮಗೆ ಗೊತ್ತಿರುವಂಥವ್ರು, ಅಯ್ಯೋ ಈ ಈ ಕಲರ್ ನನ್ನ ಹತ್ರ ಇದೆ ಅಂತಾರೆ, ಈ ಪ್ಯಾಟರ್ನ್ ನನ್ನ ಹತ್ರ ಇದೆ ಅಂತಾರೆ, ಅಥವಾ ಇದೇ ಥರ ಸೀರೆ ನಾನು ಮೊನ್ನೆ ಮೊನ್ನೆ ತೊಗೊಂಡೆ ಅಂತಾರೆ. ಸೊ ಅವರ ರಿಯಾಕ್ಷನ್ನ ಅಬ್ಸರ್ವ್ ಮಾಡಿ. ಅವರು ಎಕ್ಸೈಟೆಡ್ ಆಗಿ ರಿಯಾಕ್ಷನ್ ಕೊಡ್ತಾ ಇದ್ದಾರಾ ಅಥವಾ ರಿಯಾಕ್ಷನ್ನೇ ಕೊಡ್ತಾ ಇಲ್ವಾ, ಅಥವಾ ಸ್ಲೋ ರಿಯಾಕ್ಷನ್ ಅಂತೀವಲ್ಲ, ಸ್ಲೋ ರಿಯಾಕ್ಷನ್ ಕೊಡ್ತೀವಿ. ನೀವು ಇವಾಗ ತೋರಿಸಿದ್ರೆ ಇನ್ನೊಂದು ಹತ್ತು ನಿಮಿಷ ಆದಮೇಲೆ ಹಾಂ ಚೆನ್ನಾಗಿತ್ತು, ಹಾಂ ಹೌದು, ಈ ಥರ ಉದಾಸೀನವಾಗಿ ಅದಕ್ಕೆ ರೆಸ್ಪಾಂಡ್ ಮಾಡ್ತಾ ಇದ್ದಾರ. ಅದು ಒಂದು ಪಾಯಿಂಟ್ ಇದೆಯಲ್ಲ, ನಿಮ್ಗೆ ಎಷ್ಟೋ ಮೆಸೇಜಸ್ನ ಕೊಟ್ಬಿಡತ್ತೆ. ನೀವು ಶೇರ್ ಮಾಡುವಂಥ ವಿಷಯವನ್ನು ಅವರು ಮನಸ್ಸಿಗೆ ಹೇಗೆ ಹಾಕ್ಕೊಂಡು ಅದನ್ನು ನಿಮಗೆ ರಿಯಾಕ್ಷನ್ನ ಕೊಡ್ತಾ ಇದ್ದಾರೆ ಅನ್ನೋದ್ರಲ್ಲೇ ನಿಮ್ಮ ನೀವೊಂದಷ್ಟು ಅಬ್ಸರ್ವ್ ಮಾಡಿಬಿಟ್ರೆ ಅವರು ಅವ್ರು ನಿಮ್ಮ ಮೇಲೆ ಏನು ಇಟ್ಕೊಂಡಿದ್ದಾರೆ ಅಭಿಪ್ರಾಯ ಅಂತ ನಿಮಗೆ ಗೊತ್ತಾಗೋಗುತ್ತೆ.
ಸೊ ಈಗ ಎಕ್ಸೈಟ್ಮೆಂಟ್ ಯಾವಾಗ ಬರುತ್ತೆ? ನಾವು ಒಬ್ರ ಬಗ್ಗೆ ಯಾವಾಗಲೂ ಒಳ್ಳೇದೇ ಆಗ್ಬೇಕು ಇವ್ರ ಲೈಫಲ್ಲಿ. ಈಗ ನಿಮ್ಮ ಮಕ್ಕಳಿಗೆ ಫಸ್ಟ್ ರ್ಯಾಂಕ್ ಬಂತು ಅಂದರೆ ನೀವೇನು ಮಾಡ್ತೀರಾ? ಓ, ನನ್ನ ಮಗನಿಗೆ ಫಸ್ಟ್ ರ್ಯಾಂಕ್ ಬಂತು ಅಂತ ನೀವು ಸೆಲೆಬ್ರೇಷನ್ ಮಾಡ್ತೀರಾ. ಯಾಕೆಂದರೆ ನಿಮಗೆ ಖುಷಿ ಇದೆ, ನಿಮಗೆ ಜೆಲೆಸಿ ಇರೋದಿಲ್ಲ ಅಲ್ಲಿ. ಅದೇ ನೀವು ಪಕ್ಕದ ಮನೆಯವ್ರಿಗೆ ಹೇಳ್ಕೊಂಡ್ರೆ, ಅವರ ಮನೇಲೂ ಮಕ್ಕಳಿದ್ದಾರೆ ಅಂದರೆ ಅವರ ರಿಯಾಕ್ಷನ್ ಚೆನ್ನಾಗೂ ಇರ್ಬೋದು, ಚೆನ್ನಾಗಿಲ್ದೇನೂ ಇರ್ಬೋದು. ಸೊ ನಾನು ಆಗಲೇ ಹೇಳಿದಾಗೆ ಪಾಯಿಂಟ್ ನಂಬರ್ ಒನ್, ಅವರ ರಿಯಾಕ್ಷನ್ಸ್ನ ಅಬ್ಸರ್ವ್ ಮಾಡಿದ್ರು ಕೂಡ ಅವ್ರಿಗೆ ನಿಮ್ಮ ಮೇಲೆ ಆ ಥರ ಒಂದು ಅಸೂಯೆ ಮನೋಭಾವನೆ ಇದೆಯೋ ಇಲ್ವೋ ಅಂತ ಗೊತ್ತಾಗೋಗುತ್ತೆ. ಎರಡನೇ ವಿಚಾರ ಏನಾಗುತ್ತೆ ಅಂದರೆ, ಅವ್ರು ನಿಮ್ಮನ್ನ ತುಂಬ ಕಾಪಿ ಮಾಡ್ತಾರೆ. ಕಾಪಿ ಕ್ಯಾಟ್ಸ್ ಅಂತಲೂ ಹೇಳ್ತೀವಿ. ಕಾಪಿ ಅಂದರೆ ಏನು? ನೀವು ಇವತ್ತೇನೋ ಒಂದು ವಸ್ತು ತೊಗೊಂಡಿದ್ದೀರಾ, ನಾಳೆ ಅವ್ರ ಮನೇಲಿ ಇರಲೇಬೇಕು, ಎನಿ ಕಾಸ್ಟ್ ಅವ್ರು ಅದನ್ನು ತೊಗೊಳ್ಳೇಬೇಕು. ನೀವು ಒಂದು ಉಡುಪನ್ನು ಹಾಕೊಂಡಿದ್ದೀರಾ ಅಂದರೆ ಅದೇ ಅದೇ ಥರ ಉಡುಪನ್ನು ಅವರು ಇನ್ನೊಂದು ತಿಂಗಳಾದಮೇಲೆ ಹಾಕ್ಕೊಂಡಿರ್ತಾರೆ, ಅಥವಾ ನಿಮ್ಮ ಜೊತೆ ನಿಮ್ಮ ಜೊತೆ ಹೋಗುವಾಗ ಅದನ್ನೇ ಹಾಕ್ಕೊಂಡು ಬರ್ತಾರೆ. ಸೊ ಬೇಸಿಕ್ಲಿ ನಿಮ್ಮ ಲೈಫ್ನಲ್ಲಿ ಏನೇನು ನಡೀತಾ ಇದೆ ಅವ್ರಿಗೆಲ್ಲ ರೀತಿಯಾದ ಅಪ್ಡೇಟ್ಸ್ ಬೇಕಿರುತ್ತೆ, ಹಾಗೂ ಅದು ನನಗೆ ಬೇಕು ಅನ್ನುವ ಒಂದು ಸ್ವಾರ್ಥತೆನೂ ಜಾಸ್ತಿ ಇರುತ್ತೆ. ಮತ್ತು ಇನ್ನೂ ಒಂದು ಎಕ್ಸ್ಟ್ರೀಮ್ ನೆಗೆಟಿವ್ ಲೆವೆಲ್, ಟಾಕ್ಸಿಕ್ ಲೆವೆಲಲ್ಲಿ ಏನು ಮಾಡ್ಬೋದು ಅಂದರೆ, ನಿಮ್ಮ ಹತ್ರ ಇರುವಂಥ ಒಂದು ತುಂಬ ಪ್ರಿಯವಾಗಿರುವಂಥ ವಸ್ತುವನ್ನು ಹಾಳು ಮಾಡಿಬಿಡ್ತಾರೆ. ಅದು ಕೂಡ ಜೆಲಸಿಯ ಸಂಕೇತ. ಅಯ್ಯೋ, ಅಕಸ್ಮಾತಾಗಿ ಚೆಲ್ಲೋಯ್ತು, ಅಕಸ್ಮಾತಾಗಿ ಬಿದ್ದೋಯ್ತು, ನಿಮ್ಮ ಒಳ್ಳೆ ಸೀರೆನ ಹೆಂಗೆ ಕರೆ ಮಾಡೋದು ಅಂತ ನೋಡೋದು, ಹಾಳು ಮಾಡಿಬಿಡ್ತಾರೆ ಸೀರೆನ, ಸುಟ್ಟು ಬಿಡ್ತಾರೆ, ಒಬ್ಬೊಬ್ರು ಹಾ ಒಬ್ಬೊಬ್ರು ಬಿಸಾಕ್ಬಿಡ್ತಾರೆ, ಒಬ್ಬೊಬ್ರು ಕದ್ದು ಬಿಡ್ತಾರೆ. ಇದನ್ನೆಲ್ಲ ಎಕ್ಸ್ಟ್ರೀಮ್ ಟಾಕ್ಸಿಕ್ ಅಂತ ಹೇಳ್ತೀವಿ. ಇದು ಎಲ್ಲರೂ ಮಾಡೋದಲ್ಲ, ಬಟ್ ಕಾಪಿ ಕ್ಯಾಟ್ ಅನ್ನುವಂಥ ಒಂದು ಬಿಹೇವಿಯರ್ನ ನಾವು ಈ ನೀವು ಈಸಿಯಾಗಿ ನೋಡ್ಬೋದು. ಏಕೆಂದರೆ ಅದನ್ನು ನಾಶ ಮಾಡುವಂಥ ಜನರು ಅದಕ್ಕೆ ಯಾವುದೇ ರೀತಿಯಾದ ಒಂದು ನಿಮಗೆ ಪ್ರೂಫ್ ಸಿಗದೇ ಇರೋ ಹಾಗೆ ನೋಡ್ಕೊಂಡಿರ್ತಾರೆ ಅಲ್ವಾ? ಸೊ ನೀವು ಅದನ್ನು ದೂರು ಹಾಕೋಕ್ಕಾಗಲ್ಲ ಅವರೇನೋ ಮಾಡಿದ್ರು ಅಂತ. ಬಟ್ ನಿಮ್ಗೆ ಅದು ಆ ಥರದ್ದು ಒಂದು ಡೌಟ್ ಇರುತ್ತೆ ಅವ್ರ ಮೇಲೆ, ಇವ್ರೇನಾರು ಹಾಳು ಮಾಡಿಬಿಟ್ರಾ ಅಂತ. ಸೊ ಮೂರನೇ ವಿಚಾರ ಏನಾಗುತ್ತೆ ಅಂದರೆ, ನೀವೊಂದು ಏನೋ ಒಂದು ಹೇಳ್ಕೊಂಡ್ರೆ, ಈಗ ನಾನು ಈ ಥರದ್ದೊಂದು ವಸ್ತು ತೊಗೊಂಡೆ ಅಂತ ಏನೋ ತೋರಿಸಿದ್ರೆ, ಅವರು ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ನಲ್ಲಿರುವಂಥ ವಸ್ತುನ ತೋರಿಸಿ ಇದು ನನ್ನ ಹತ್ರ ಇದೆ ಅಂತ ನಿಮ್ಮ ಹತ್ರ ಹೇಳ್ಕೊಳ್ತಾರೆ. ಬೇಸಿಕ್ಲಿ ಅವ್ರೇನು ಮಾಡ್ತಾರೆ ಅಂದರೆ, ನಾನು ನಿನಗಿಂತ ಎರಡು ಪಟ್ಟು ಮೇಲಿದ್ದೀನಿ, ನೀನು ನೀನು ನನಗೆ ಈಕ್ವಲ್ಲೇ ಅಲ್ಲ ಅನ್ನೋ ರೀತಿಯಾಗಿ ವರ್ತಿಸ್ತಾರೆ. ಈಗ ನಾನು ಆಗಲೇ ಹೇಳಿದಾಗೆ ಪ್ರೀತಿ ಇದ್ದಾಗ ಆ ಥರದ ಒಂದು ಯೋಚನೆನೇ ಇರಲ್ಲ ಮನುಷ್ಯರಲ್ಲಿ ಅಲ್ವಾ? ಆದರೆ ಪ್ರೀತಿ ಇಲ್ಲ ಅಂದಾಗ, ತುಂಬ ಅತಿರೇಕವಾದ ಜೆಲೆಸಿ ಇದೆ ಅಂದಾಗ ಅವರು ಈಕ್ವಲ್ ಆಗಿ ನಿಮ್ಮನ್ನು ನೋಡೋದೇ ಇಲ್ಲ. ಮತ್ತು ಅವ್ರಿಗೆ ತುಂಬ ಇನ್ಸೆಕ್ಯೂರಿಟಿ, ಲೋ ಕಾನ್ಫಿಡೆನ್ಸ್ ಇರುತ್ತೆ. ಅದರಿಂದನೇ ಅವ್ರು ತುಂಬಾ ನಿಮ್ಮ ಮೇಲೆ ಕಿಡಿ ಕಾರ್ತಾ ಇರ್ತಾರೆ. ನೀವು ಅವ್ರನ್ನ ಇಗ್ನೋರ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅವ್ರು ನಿಮ್ಮ ಫ್ಯಾಮಿಲಿ ಮೆಂಬರ್ ಆಗಿರ್ಬೋದು, ಅಥವಾ ಅವ್ರು ನಿಮ್ಮ ನಿಮ್ಮ ಬಾಲ್ಯದ ಸ್ನೇಹಿತರಾಗಿರ್ಬೋದು, ಅಥವಾ ನಿಮಗೆ ಗೊತ್ತಿರುವಂಥ ಒಬ್ಬ ನೇಬರ್ನ ಹೆಂಗೆ ನೀವು ಇಗ್ನೋರ್ ಮಾಡೋಕ್ಕಾಗತ್ತೆ ಅಲ್ವಾ? ಸೊ ಅದು ಒಂದು ಚಾಲೆಂಜ್ ಆಗೋಗುತ್ತೆ ಹೋಗ್ತಾ ಹೋಗ್ತಾ ನಿಮಗೆ. ನೆಕ್ಸ್ಟ್ ಏನಾಗುತ್ತೆ ಅಂದರೆ, ಅವ್ರು ನಿಮಗೆ ಬ್ಯಾಡ್ ಅಡ್ವೈಸ್ ಕೊಡ್ತಾರೆ.
ನೆಕ್ಸ್ಟ್ ಒಂದು ಸೈನ್ ಅವರಲ್ಲಿರುವಂಥದ್ದು, ಬೇಕು ಬೇಕು ಅಂತ ಏನೋ ಒಂದು ಹೇಳ್ತಾರೆ, ಅದು ನೀವು ಪ್ರಾಕ್ಟಿಕಲಿಗೆ ಇದನ್ನು ಏನು ಮಾಡಿದ್ರೆ ಏನಾಗುತ್ತೆ ಅಂತ ನೀವು ಅಂದ್ಕೊಂಡ್ರೆ ಹಾಳೆ ಆಗೋಗುತ್ತೆ ಲೈಫ್. ಬ್ಯಾಡ್ ಅಡ್ವೈಸ್ ಏನೇ ಆಗಿರ್ಬೋದು. ನೀವು ಅಯ್ಯೋ ನನಗೆ ಕೆಲ್ಸ, ಎಕ್ಸಾಂಪಲ್ ಕೊಡು, ನನಗೆ ಕೆಲಸದಲ್ಲಿ ಸ್ಟ್ರೆಸ್ ಅಪ್ಪ, ತುಂಬಾ ಕೆಲಸ ಕೊಡ್ತಾನೇ ಇರ್ತಾರೆ ಅಂತ ನೀವು ಹೇಳ್ಕೊಂಡ್ರೆ ಕೆಲಸ ಬಿಟ್ಬಿಡು ಅಂತಾರೆ. ಅಥವಾ ಅಯ್ಯೋ ನನ್ನ ಗಂಡ ಸರಿ ಇಲ್ಲಪ್ಪ, ಅವ್ರು ಯಾವಾಗಲೂ ನನ್ನನ್ನು ಕೇರೆ ಮಾಡೋದಿಲ್ಲ ಅಂತ ಏನೋ ಒಂದು ಈಗ ನೋವನ್ನು ಯಾರ ಹತ್ರ ಹೇಳ್ಕೊಳ್ತೀರಾ, ಗೊತ್ತಿರೋರ ಹತ್ರ ಹೇಳ್ಕೊಳ್ತೀರಾ. ಆದರೆ ಅವ್ರು ಏನು ಹೇಳ್ತಾರೆ ಅಂದರೆ ಗಂಡನ ಬಿಟ್ಬಿಡು ಅಂತಾರೆ, ಅಥವಾ ನಿನ್ನ ಪಾರ್ಟ್ನರ್ನ ಬಿಟ್ಬಿಡು, ನಿನ್ನ ಮನೆ ಬಿಟ್ಬಿಡು, ಎಲ್ಲನೂ ಬಿಟ್ಕೊಂಡು ಹೋದ್ರೆ ಹೆಂಗಾಗುತ್ತೆ ಅಲ್ವಾ? ಬಟ್ ಇವ್ರು ಈ ಥರದೊಂದು ಕೆಟ್ಟ ಅತಿರೇಕದ ಅಡ್ವೈಸ್ನ ಕೊಟ್ಬಿಡ್ತಾರೆ. ಸೊ ಅಡ್ವೈಸ್ನಲ್ಲಿ ಅವರು ಟಾಪಲ್ಲಿರ್ತಾರೆ ಮತ್ತು ಆ ಅಡ್ವೈಸ್ ಯಾವಾಗಲೂ ನಿಮಗೆ ಎಗೇನ್ಸ್ಟ್ ಆಗಿರುತ್ತೆ, ನಿಮಗೆ ಪೂರಕವಾಗಿರೋದಿಲ್ಲ, ನಿಮ್ಮ ನಿಮ್ಮನ್ನು ಉದ್ಧಾರ ಮಾಡುವಂಥ ಅಡ್ವೈಸ್ ಆಗಿರಲ್ಲ. ಸೊ ಹುಷಾರಾಗಿರಿ, ಯಾವ ಥರ ಅಡ್ವೈಸ್ ಕೊಡ್ತಾ ಇದ್ದಾರೆ ಅನ್ನೋದನ್ನು ಯೋಚನೆ ಮಾಡಬೇಕಾಗತ್ತೆ. ನಿಮ್ಮನ್ನು ನಿಮ್ಮ ಫ್ಯಾಮ್ಲಿನ ಬೇರ್ಪಡಿಸುವಂಥ ಒಂದು ಅಡ್ವೈಸ್ ಕೊಡ್ತಾ ಇದ್ದಾರಾ ನೋಡಿ. ಸೊ ಇದೆಲ್ಲ ನಡೀತಾ ಇದೆ ಅಂದರೆ it's not a good friendship or a good relationship. ಅವ್ರು ನಿಮ್ಮ ಮೇಲೆ ಜೆಲಸಿ ಇಟ್ಕೊಂಡಿದ್ದಾರೆ ಅಂತಾನೆ ಅರ್ಥ. ನೆಕ್ಸ್ಟ್ ವಿಚಾರ ಏನಾಗುತ್ತೆ ಅಂದರೆ ನಿಮ್ಮ ಅಗೇನ್ಸ್ಟ್ ಆಗಿ ಫಾಲ್ಸ್ ರೂಮರ್ಸ್ನ, ಗಾಸಿಪ್ಸ್ನ ಹಬ್ಬಿಸ್ತಾ ಹೋಗ್ತಾರೆ. ಅದು ನಿಮಗೆ ಆಮೇಲೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಗೊತ್ತಾಗುತ್ತೆ, ಇವರಿಂದನೇ ನಿಮ್ಮ ಮೇಲೆ ಈ ಥರ ಎಲ್ಲ ಆರೋಪಗಳು ಬಂದಿದೆ ಅಂತ, ಇವರೇ ಹಬ್ಸಿರೋದು ಅಂತ ಗೊತ್ತಾಗುತ್ತೆ. ಇದು ವರ್ಕ್ ಪ್ಲೇಸಲ್ಲಿ ಜಾಸ್ತಿ ನಡೀತಾ ಹೋಗುತ್ತೆ, ಅಥವಾ ಒಂದು ನೇಬರ್ಹುಡ್ಡಲ್ಲೂ ನಡೆಯುತ್ತೆ. ನೇಬರ್ಹುಡ್ ಅಂದರೆ ನಿಮ್ಮ ಸುತ್ತಮುತ್ತ ಮನೆಯವರು ನಿಮ್ಮ ಅಗೇನ್ಸ್ಟ್ ಆಗಿ ಒಬ್ಬ ವ್ಯಕ್ತಿ ಒಂದು ಕೆಟ್ಟ ವಿಚಾರವನ್ನು ಹಬ್ಬಿಸ್ಕೊಂಡು ಹೋಗ್ತಾರೆ. ಸೊ ನಾನು ಆಗಲೇ ಹೇಳಿದಾಗ ಈ ಥರದ ಒಂದು ವಿಚಾರ ಕೂಡ ನಿಮ್ಮ ಲೈಫಲ್ಲಿ ನಡೀಬಹುದು. ನಿಮ್ಮ ಬಗ್ಗೆನೇ ಗಾಸಿಪ್ನ, ಕೆಟ್ಟದಾಗಿರುವಂಥ ಗಾಸಿಪ್ನ ಅಥವಾ ನಿಮ್ಮ ಬೆನ್ನ ಹಿಂದೆ ಮಾತಾಡೋದು, ನೀವೇನಾದ್ರು ಕೇಳಿದ್ರೆ ಅದಕ್ಕೆ ಅವ್ರ ಉತ್ತರನೇ ಇರೋದಿಲ್ಲ, ಯಾರೋ ಹೇಳಿದ್ರು ಅಂತ ನುಣುಚ್ಕೊಂಡು ಬಿಡ್ತಾರೆ. ಸೊ ಇದು ಮಾಡ್ತಾ ಇದ್ದಾರೆ ಅಂದರೂ ಕೂಡ ಅವ್ರಿಗೆ ಅತಿರೇಕವಾದ ಜೆಲಸಿ ನಿಮ್ಮ ಮೇಲೆ ಇದೆ ಅಂತ ಅರ್ಥ. ಕ್ರಿಟಿಸೈಸ್ ಜಾಸ್ತಿ ಮಾಡ್ತಾರೆ. ಈ ಕಲರ್ ನಿನಗೆ ಸೂಟೇ ಆಗಲ್ಲ, ನೀನು ನೀನು ಹಾಕ್ಕೋಬೇಡ ಅಂತಾರೆ. ಅಥವಾ ನೀವೇನೋ ತುಂಬ ಆಸೆಯಿಂದ ಮಾಡಿರ್ತೀರ ಅಥವಾ ತೊಗೊಂಡಿರ್ತೀರ, ಅದ್ರ ಬಗ್ಗೆನೇ ನಿಮ್ಮ ಬೇಜಾರು ಬೇಜಾರು ಮಾಡ್ಕೊಂಡ್ಬಿಡ್ಬೇಕು, ಹಾಗೆ ಮಾಡಿಬಿಡ್ತಾರೆ. ಆ ವಸ್ತು ಏನೋ ಒಂದು ಪ್ರೀತಿಯಿಂದ ನೀವು ಆಸೆಯಿಂದ ತೊಗೊಂಡಿರ್ತೀರ ಆ ವಸ್ತುನ, ಆ ವಸ್ತುನ ಅವ್ರಿಗೆ ತೋರಿಸಿದಾಗ ಇದೇನು ಹಿಂಗೆ ತೊಗೊಂಡ್ಬಿಟ್ಟೆ, ತುಂಬ ಜಾಸ್ತಿ ಕೊಟ್ಬಿಟ್ಟೆ ಬೆಲೆ ಇದಕ್ಕೆ ಅಂತಾರೆ. ಅಥವಾ ಅಂದರೆ ಇದು ಪದೇ ಪದೇ ನಡೀತಾ ಇರುತ್ತೆ ಅವರಿಂದ ನಿಮಗೆ. ನೀವೇನೋ ಒಂದು ಖುಷಿಯಾಗಿರೋ ಅದಕ್ಕೆ ಅದೇನೋ ಅಂತಾರಲ್ಲ, ನೀರು ಹಾಕ್ಬಿಡ್ತಾರೆ ಅಂತ. ಸೊ ನಿಮ್ಮ ಖುಷಿಗೆ ನೀರು ಹಾಕ್ಬಿಡ್ತಾರೆ. ಆಗ ಅವರು ಪದೇ ಪದೇ ಮಾಡ್ತಾ ಇರ್ತಾರೆ, ನಿಮಗೆ ತುಂಬ ನೋವಾಗ್ತಾ ಇರುತ್ತೆ, ನಿಮ್ಗೆ ಅರ್ಥನೂ ಆಗಲ್ಲ, ಇವ್ರು ನನ್ನ ವೆಲ್ ವಿಷರಾ, ಇವ್ರು ನನಗೆ ಒಳ್ಳೇದು ಬಯಸ್ತಾ ಇದ್ದಾರಾ ಅಥವಾ ಕೆಟ್ಟದ್ದು ಬಯಸ್ತಿದ್ದಾರಾ, ತುಂಬ ಕನ್ಫ್ಯೂಷನಲ್ಲಿ ಇರ್ತೀರಾ. ಬಟ್ ನೀವು ನೀವು ಅವ್ರನ್ನ ಮೀಟ್ ಮಾಡಿದಾಗ ನೆಗೆಟಿವ್ ಫೀಲ್ ಬರುತ್ತೆ, ಅದನ್ನು ನೀವು ನೋಟಿಸ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಏನಾಗುತ್ತೆ ಅಂದರೆ ಅವ್ರು ನಿಮ್ಮ ಪ್ಲ್ಯಾನನ್ನು ಸ್ಪಾಯ್ಲ್ ಮಾಡೋಕ್ಕೆ ನೋಡ್ತಾರೆ. ನೀವೇನೋ ಒಂದು ಒಳ್ಳೆ ಪ್ಲ್ಯಾನ್ ಇಟ್ಕೊಂಡಿದ್ದೀರಾ, ಈ ಥರ ಮಾಡಬೇಕು ಅನ್ನುವಂಥ ಆಸೆ ಇಟ್ಕೊಂಡಿದ್ದೀರಾ, ಅದಕ್ಕೆ ಅವ್ರು ಹುಳಿ ಹುಳಿ ಹಿಂಡ್ಬಿಡ್ತಾರೆ. ಏ ನಾನು ಈ ಥರ ಏನೋ ಮಾಡಬೇಕು ಅಂತ ಇದ್ದೀನಿ ಅಂತ ನೀವೇನೋ ಒಂದು ಶೇರ್ ಮಾಡ್ಕೊಳ್ತೀರಾ ಅಂದ್ಕೊಳ್ಳೋಣ, ಇದು ಮಾಡಬೇಡ ಅಂತ ಹೆದರಿಸ್ತಾರೆ. ಇದನ್ನು ಮಾಡಿಬಿಟ್ರೆ ಏನೋ ಕೆಟ್ಟದಾಗೋಗುತ್ತೆ ಅಂತ ಹೇಳ್ತಾರೆ. ನೀನು ಈ ಟೈಮ್ಗೆ ಹೋದರೆ ಇನ್ನೇನೋ ಆಗೋಗುತ್ತೆ ಅಂತ ನಿಮಗೆ ಆತಂಕ, ಬೇಜಾರನ್ನ ಮಾಡ್ತಾರೆ. ಸೊ ಏನನ್ನು ಮೋಟಿವೇಟ್ ಮಾಡಲ್ಲ ಅವರು, ಡಿಮೋ ಡಿಮೋಟಿವೇಟ್ ಮಾಡ್ತಾರೆ. ನೀನು ಏನಕ್ಕೆ ರಿಸ್ಕ್ ತೊಗೊಳ್ತೀಯ ಅಂತಾರೆ. ಸೊ ಅವ್ರಿಗೆ ಅವ್ರಿಗೆ ನಿಮ್ಗೇನು ಯಾವಾಗಲೂ ಬರ್ತಾ ಇರುತ್ತೆ ಅಂದರೆ ಅವರಿಂದ ನಿಮ್ಮ ಅವ್ರಿಗೆ ಗೊತ್ತಾಗುತ್ತೆ ನಿಮ್ಗೆ ಇದನ್ನು ಮಾಡಿದ್ರೆ ಒಳ್ಳೇದಾಗತ್ತೆ ನಿಮಗೆ ಅಂತ. ಆದರೆ ನಿಮ್ಗೆ ಒಳ್ಳೇದಾಗ್ಬಿಟ್ರೆ ಅವ್ರಿಗೆ ಸಹಿಸೋಕ್ಕಾಗಲ್ವಲ್ಲ, ಅದರಿಂದ ಅವ್ರು ಇದನ್ನ ನೀನು ಮಾಡಬೇಡ ಅಂತ ನಿಮಗೆ ಯಾವಾಗಲೂ ಹೇಳ್ತಾ ಇರ್ತಾರೆ. ಇದೊಂದು ವಿಚಾರ. ಆಮೇಲೆ ನಿಮ್ಮನ್ನು ಬೇರೆಯವರ ಮುಂದೆ ಹ್ಯುಮಿಲಿಯೇಟ್ ಮಾಡೋದು ಅಂತ ಹೇಳ್ತಾರೆ. ಹ್ಯುಮಿಲಿಯೇಟ್ ಅಂದರೆ ಏನು? ನಿಮ್ಮನ್ನು ಕ್ರಿಟಿಸೈಸ್ ಮಾಡೋದು, ಗೇಲಿ ಮಾಡೋದು, ನಗೋದು. ಆಮೇಲೆ ನಾನು ಇದೆಲ್ಲ ಮಾಡಾದ್ಮೇಲೆ ನಾನು ತುಂಬ ತುಂಬ ತಮಾಷೆ ಮಾಡ್ತೀನಲ್ವಾ, ನೀನು ತಮಾಷೆಯಾಗೆ ತಗೋ, ಇದನ್ನು ಸೀರಿಯಸ್ ಆಗಿ ತಗೋಬೇಡ ಅಂತ ಹೇಳೋದು. ಯಾಕಂದರೆ ಅವ್ರಿಗೆ ಭಯ ಇರುತ್ತೆ, ನಿಮ್ಮ ಫ್ರೆಂಡ್ಶಿಪ್ ಹಾಳಾಗಿ ಫ್ರೆಂಡ್ಶಿಪ್ ಹೋಗ್ಬಿಟ್ರೆ ನಿಮ್ಮ ಬಗ್ಗೆ, ನಿಮ್ಮ ಲೈಫ್ ಬಗ್ಗೆ ಹೇಗೆ ತಿಳ್ಕೊಳ್ಳೋದು. ಅದರಿಂದ ಬೇರೆಯವ್ರ ಮುಂದೆ ನಿಮ್ಮನ್ನು ತುಂಬ ಕೆಟ್ಟದಾಗಿ ಟ್ರೀಟ್ ಮಾಡ್ತಾರೆ. ಮತ್ತು ಸ್ಪೆಷಲಿ ಜೋಕ್ಸ್ನ ನಿಮ್ಮ ಮೇಲೆ ಮಾಡೋದು, ಇದು ಕೂಡ ಜೆಲಸಿಯ ಸಂಕೇತವಾಗಿರುತ್ತೆ. Last but not the least ಏನಾಗುತ್ತೆ ಅಂದರೆ, ನಿಮ್ಮ ಸಕ್ಸಸ್ನ, ಹ್ಯಾಪಿನೆಸ್ನ ಅವ್ರಿಗೆ ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ನೀವು ಏನು ಹೇಳ್ಕೊಂಡ್ರು ಕೂಡ ಅವ್ರು ಅದಕ್ಕೆ ರಿಯಾಕ್ಷನ್ ತುಂಬ ಫೇಕಾಗಿ ಕೊಡ್ತಾರೆ. ಕೊಡಬೇಕು ಅಂದಾಗ ತುಂಬ ಫೇಕಾಗಿ ಕೊಡ್ತಾರೆ. ನಿಮ್ಗೆ ಅನಿಸುತ್ತೆ ಇದು ಏನು ಹಿಂಗೆ ಮಾಡ್ತಾ ಇದ್ದಾರೆ, ಏನಕ್ಕಾದರೂ ಹೇಳ್ಕೊಂಡಪ್ಪ ಇವ್ರ ಹತ್ರ ಅನ್ನುವಂಥ ಒಂದು ಫೀಲ್ ಬಂದ್ಬಿಡುತ್ತೆ. ಸೊ ಈ ವಿಚಾರವಾಗೂ ತುಂಬ ಹುಷಾರಾಗಿರಿ. ಸೊ ಇದೆಲ್ಲ ನಾನೇನೇನು ಹೇಳಿದೆ according to psychology which is proved, that is the behaviour of people. I hope this video was helpful. Take care. ನಮಸ್ಕಾರ. Thank you.